ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಮೂರನೇ ತರಗತಿಯ ಕನ್ನಡ ವಿಷಯದ ಹದಿನಾಲ್ಕನೇ ಪಾಠವಾದ kappeya hadu ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಪದ್ಯವನ್ನು ಕವಿ ಗೋಪಾಲಕೃಷ್ಣ ಶಗ್ರಿತಾಯರವರು ಬರೆದಿದ್ದಾರೆ. ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಮೊದಲ ಪ್ರಶ್ನೆ, ಕಪ್ಪೆಯ ಬಣ್ಣ ಯಾವುದು? ಉತ್ತರ, ಕಪ್ಪೆಯ ಬಣ್ಣ ಮಣ್ಣಿನ ಬಣ್ಣ. ಪ್ರಶ್ನೆ ಎರಡು, ಕಪ್ಪೆಯ ಮಣ್ಣು ಹೇಗಿದೆ? ಉತ್ತರ, ಕಪ್ಪೆಯ ಕಣ್ಣು ನೀಲಿಯಾಗಿದೆ. ಪ್ರಶ್ನೆ ಮೂರು, ಕಪ್ಪೆ ಯಾವ ಸಮಯದಲ್ಲಿ ಕಾಣಸಿಗುತ್ತದೆ? ಉತ್ತರ, ಕಪ್ಪೆ ಸಂಜೆಯ ಸಮಯದಲ್ಲಿ ಕಾಣಸಿಗುತ್ತದೆ. ಪ್ರಶ್ನೆ ನಾಲ್ಕು, ಬೇಸಿಗೆಯಲ್ಲಿ ಕಪ್ಪೆ ಎಲ್ಲಿ ವಾಸ ಮಾಡುತ್ತದೆ? ಉತ್ತರ, ಬೇಸಿಗೆಯಲ್ಲಿ ಕಪ್ಪೆ ನೆಲದ ಒಳಗೆ ವಾಸ ಮಾಡುತ್ತದೆ. ಪ್ರಶ್ನೆ ಐದು, ಕಪ್ಪೆಯ ಗೆಳೆಯ ಯಾರು? ಕಪ್ಪೆಯ ಗೆಳೆಯ ರೈತ. ಪ್ರಶ್ನೆ ಆರು, ರೈತ ಯಾವುದಕ್ಕಾಗಿ ಕಾಯುತ್ತಿರುವನು? ಉತ್ತರ, ರೈತ ಕಪ್ಪೆಯ ಕೊರಳ ಹಾಡಿಗಾಗಿ ಕಾಯುತ್ತಿರುವನು. ಆ ಮುಖ್ಯ ಪ್ರಶ್ನೆ, ಈ ಪ್ರಶ್ನೆಗಳಿಗೆ ವಿವರವಾಗಿ ಉತ್ತರಿಸು. ಮೊದಲ ಪ್ರಶ್ನೆ, ಕಪ್ಪೆ ಹೇಗಿರುತ್ತದೆ ಎಂದು ಕವಿ ಹೇಳಿದ್ದಾನೆ? ಉತ್ತರ, ಕಪ್ಪೆಯು ಮಣ್ಣಿನ ಬಣ್ಣವನ್ನು ಹೊಂದಿದ್ದು ನೀಲಿ ಕಣ್ಣುಗಳನ್ನು ಹೊಂದಿದೆ. ಹಾಗೆಯೇ ಇದೊಂದು ಸಣ್ಣ ಜೀವಿ ಎಂದು ಕವಿ ಹೇಳಿದ್ದಾನೆ. ಪ್ರಶ್ನೆ ಎರಡು, ತುಂಟ ಹುಡುಗ ಬಂದಾಗ ಕಪ್ಪೆ ಏಕೆ ದೂರ ಜಿಗಿಯುತ್ತದೆ? ಉತ್ತರ, ತುಂಟ ಹುಡುಗ ಕಪ್ಪೆಯನ್ನು ಕಂಡಾಗ ಕಲ್ಲು ಎಸೆಯುವನು. ಹಾಗಾಗಿ ತುಂಟ ಹುಡುಗ ಬಂದಾಗ ಕಪ್ಪೆ ದೂರ ಜಿಗಿಯುತ್ತದೆ. ಈ ಮುಖ್ಯ ಪ್ರಶ್ನೆ, ಬಿಟ್ಟ ಪದ ತುಂಬು. ಮೊದಲ ಬಿಟ್ಟ ಸ್ಥಳ, ಮಣ್ಣ ಬಣ್ಣ ಡ್ಯಾಶ್ ಕಣ್ಣ. ಇದಕ್ಕೆ ಉತ್ತರ ನೀಲಿ. ಮಣ್ಣ ಬಣ್ಣ ನೀಲಿ ಕಣ್ಣ. ಎರಡನೆಯ ಬಿಟ್ಟ ಸ್ಥಳ, ಬಿತ್ತಿ ಬೆಳವ ಡ್ಯಾಶ್ ರೈತ. ಇದಕ್ಕೆ ಸೂಕ್ತ ಉತ್ತರ ಹಳ್ಳಿ. ಬಿತ್ತಿ ಬೆಳೆವ ಹಳ್ಳಿ ರೈತ. ಮೂರನೆಯ ಬಿಟ್ಟ ಸ್ಥಳ, ಅವನು ಬರಲು ಡ್ಯಾಶ್ ದೂರ. ಇದಕ್ಕೆ ಸೂಕ್ತ ಉತ್ತರ ಮಾರು. ಅವನು ಬರಲು ಮಾರು ದೂರ. ಅದೋ ನೋಡು ಡ್ಯಾಶ್ ರಾಯ. ಇದಕ್ಕೆ ಸೂಕ್ತ ಉತ್ತರ ಕೇರೆ. ಅದೋ ನೋಡು ಕೇರೆ ರಾಯ. ಐದನೆಯ ಬಿಟ್ಟ ಸ್ಥಳ, ಸಂಜೆ ಹೊತ್ತು ಡ್ಯಾಶ್ ಸುತ್ತ. ಸೂಕ್ತ ಉತ್ತರ ಕೆರೆಯ. ಸಂಜೆ ಹೊತ್ತು ಕೆರೆಯ ಸುತ್ತ. ನಂತರ ಸಾಮರ್ಥ್ಯಾಧಾರಿತ ಅಭ್ಯಾಸ. ಆ ಮುಖ್ಯ ಪ್ರಶ್ನೆ, ಇಲ್ಲಿ ನೀಡಿರುವ ಶಬ್ದಗಳಿಗೆ ಸಂಬಂಧಿಸಿದ ಇತರ ಶಬ್ದಗಳನ್ನು ಮಾದರಿಯಂತೆ ಬರೆ. ಮಾದರಿಯನ್ನು ಗಮನಿಸಿ ಮಕ್ಕಳೇ. ಶಾಲೆ, ಶಿಕ್ಷಕ, ಮಕ್ಕಳು, ಪುಸ್ತಕ, ಪೆನ್ನು. ಅದೇ ರೀತಿಯಲ್ಲಿ ಮನೆಗೆ ಸಂಬಂಧಿಸಿದಂತಹ ಶಬ್ದಗಳು ತಂದೆ, ತಾಯಿ, ಮಕ್ಕಳು. ಕಾಡಿಗೆ ಸಂಬಂಧಿಸಿದಂತಹ ಪದಗಳು ಹುಲಿ, ಸಿಂಹ, ಪಕ್ಷಿಗಳು. ಕಾರು, ರೈಲು, ಸೈಕಲ್, ಬಸ್ಸು. ಅಂಗಡಿ, ದಿನಸಿ, ವ್ಯಾಪಾರಿ, ಖರೀದಿ ಮಾಡುವವ. ಈ ರೀತಿಯಲ್ಲಿ ಬರಿಬೋದು. ನಂತರ ಆ ಮುಖ್ಯ ಪ್ರಶ್ನೆ, ಇಲ್ಲಿ ನೀಡಿರುವ ವಸ್ತುಗಳ ಬಗ್ಗೆ ಎರಡೆರಡು ವಾಕ್ಯಗಳಲ್ಲಿ ಬರೆ. ಚೀಲ, ನಾನು ತರಕಾರಿಗಳನ್ನು ಚೀಲದಲ್ಲಿ ಹಾಕಿಕೊಂಡು ಬಂದೆನು. ಎಲ್ಲರೂ ಪ್ಲಾಸ್ಟಿಕ್ ಚೀಲದ ಬದಲು ಬಟ್ಟೆ ಚೀಲವನ್ನು ಉಪಯೋಗಿಸಬೇಕು.
ಹೂ. ಪ್ರತಿದಿನ ನಾನು ದೇವಸ್ಥಾನಕ್ಕೆ ಹೂವನ್ನು ಕೊಡುವೆ. ನನ್ನ ಕೈತೋಟದಲ್ಲಿ ವಿವಿಧ ತರಹದ ಹೂಗಳನ್ನು ಬೆಳೆದಿರುವೆ. ನಂತರ ಮೂರನೆಯ ಪದ ಶಾಲೆ. ನಮ್ಮ ಶಾಲೆಯಲ್ಲಿ ಶಿಕ್ಷಕರು ಶಿಸ್ತಿಗೆ ಪ್ರಾಮುಖ್ಯತೆ ನೀಡುವರು. ನಂತರ ನಮ್ಮ ಶಾಲೆಯ ಶಿಕ್ಷಕರಿಂದ ಹೆಚ್ಚಿನ ಜ್ಞಾನವನ್ನು ಪಡೆದಿರುವೆ. ಹೀಗೆ ಒಂದೊಂದು ಪದಕ್ಕೂ ಎರಡೆರಡು ವಾಕ್ಯಗಳನ್ನು ಬರೆಯಿರಿ ಮಕ್ಕಳೇ. ನಂತರ ನೀಡಿರುವ ಚಿತ್ರವನ್ನು ನೋಡಿ ವಾಕ್ಯಗಳನ್ನು ರಚಿಸು ಅಂತ ಕೊಟ್ಟಿದ್ದಾರೆ. ಈ ಚಿತ್ರವನ್ನು ನೀವು ಸಹ ಗಮನಿಸಿ. ಈ ಚಿತ್ರದಲ್ಲಿ ನೀವು ಏನನ್ನ ಕಾಣ್ತೀರಾ ಅನ್ನೋದನ್ನ ವಾಕ್ಯಗಳಲ್ಲಿ ಬರೆಯಿರಿ ಮಕ್ಕಳೇ. ನೋಡಿ, ಶಾಲೆಗೆ ರಜೆ ಇದ್ದ ಕಾರಣ ಮಕ್ಕಳೆಲ್ಲರೂ ಗಾಳಿಪಟವನ್ನು ತಯಾರಿಸಿ ಹಾರಿಸುತ್ತಿದ್ದಾರೆ. ಒಬ್ಬ ಹುಡುಗನು ನಾಯಿಗೂ ಸಹ ಗಾಳಿಪಟವನ್ನು ಹೇಗೆ ಹಾರಿಸಬೇಕೆಂದು ಕಲಿಸುತ್ತಿದ್ದಾನೆ. ಮಕ್ಕಳೆಲ್ಲರೂ ಅನ್ಯೋನ್ಯತೆಯಿಂದ ಖುಷಿಯಿಂದ ಗಾಳಿಪಟ ಹಾರಿಸುತ್ತಿದ್ದಾರೆ. ಹೀಗೆ ಪ್ರಕೃತಿಯಲ್ಲಿ ಗಾಳಿಪಟವನ್ನು ಒಟ್ಟಾಗಿ ಹಾರಿಸುವುದರಿಂದ ಮನಸ್ಸಿನ ಒತ್ತಡ ಕಡಿಮೆಯಾಗುತ್ತದೆ. ನಂತರ ಭಾಷಾಭ್ಯಾಸ. ಅಮುಖ್ಯ ಪ್ರಶ್ನೆ, ಈ ವಾಕ್ಯದಲ್ಲಿ ಬರುವ ಲಿಂಗಸೂಚಕ ಪದಗಳನ್ನು ಗಮನಿಸಿ ಬಿಟ್ಟಿರುವ ಸ್ಥಳವನ್ನು ತುಂಬು. ಮಾದರಿಯನ್ನು ಗಮನಿಸಿ ಮಕ್ಕಳೇ. ಹುಡುಗ ಕಲ್ಲು ಎಸೆಯುವನು, ಹುಡುಗಿ ಕಲ್ಲು ಎಸೆಯುವಳು. ಗಮನಿಸಿ ಮಕ್ಕಳೇ, ಇಲ್ಲಿ ಲಿಂಗಸೂಚಕ ಪದಗಳು ಯಾವುವು ಅಂತ ಗೊತ್ತಾಗ್ತಾ ಇದೆಯಲ್ಲ, ಹುಡುಗ ಹುಡುಗಿ. ಅದೇ ರೀತಿಯಲ್ಲಿ ಮೊದಲ ಪ್ರಶ್ನೆಯಲ್ಲಿ ಗಮನಿಸಿ, ಗೆಳೆಯ ಆಡಲು ಕಾಯುತ್ತಿರುವನು. ಗೆಳೆಯ, ಇದಕ್ಕೆ ಲಿಂಗ ಬದಲಿಸಿ ಮಕ್ಕಳೇ, ಗೆಳತಿ ಆಡಲು ಕಾಯುತ್ತಿರುವಳು. ತುಂಟ ಕಲ್ಲು ಎಸೆಯುವನು, ತುಂಟಿ ಕಲ್ಲು ಎಸೆಯುವಳು. ಅವಳು ಅವನು ಊರಿಗೆ ಬಂದನು, ಅವಳು ಊರಿಗೆ ಬಂದಳು. ಅಪ್ಪ ಕೆಲಸಕ್ಕೆ ಹೋದನು, ಅಮ್ಮ ಕೆಲಸಕ್ಕೆ ಹೋದಳು. ಈ ರೀತಿಯಲ್ಲಿ ಬರೆಯಿರಿ. ನಂತರದಲ್ಲಿ ಭಾಷಾ ಚಟುವಟಿಕೆ. ಅ ಮುಖ್ಯ ಪ್ರಶ್ನೆ, ಪ್ರಾಸಪದಗಳನ್ನು ಹೊಂದಿಸಿ ಬರೆ. ನೋಡಿ ಮಕ್ಕಳೇ, ಕಣ್ಣ ಬಣ್ಣ, ಹೊತ್ತು ಸುತ್ತು, ಕೆರೆಯ ನೆರೆಯ, ಸುಡುವ ಬಿಡುವ, ಬರಲು ತರಲು. ನಂತರ ಈ ಶಬ್ದಗಳಿಗೆ ಮಾದರಿಯಂತೆ ಪ್ರಾಸಪದ ಬರೆಯಿರಿ. ಮಾದರಿಯನ್ನು ಗಮನಿಸಿ ಮಕ್ಕಳೇ. ಬಾರಿ ಹಾರಿ, ಸೇರಿ ಮಾರಿ. ಅದೇ ರೀತಿ ನಾನು, ಅವನು, ಜಾನು, ಬಾನು. ದೂರ, ಇದಕ್ಕೆ ಪ್ರಾಸಪದಗಳು ಶೂರ, ಧೀರ, ವೀರ. ನಂತರ ಈ ಮುಖ್ಯ ಪ್ರಶ್ನೆ, ಬಿಡಿಸಿ ಬರೆದಿರುವುದನ್ನು ಜೋಡಿಸಿ ಬರೆ ಅಂತ ಕೊಟ್ಟಿದ್ದಾರೆ. ಗಮನಿಸಿ, ಮಾದರಿ ಕೊಟ್ಟಿದ್ದಾರೆ. ಕಾಯುತ್ತಾ ಪ್ಲಸ್ ಇರುವೆನು ಕಾಯುತ್ತಿರುವೆನು, ಬರುತ್ತಾ ಪ್ಲಸ್ ಇರುವೆನು ಬರುತ್ತಿರುವೆನು, ನೋಡುತ್ತಾ ಪ್ಲಸ್ ಇರುವೆನು ನೋಡುತ್ತಲಿರುವೆನು, ವಾಸಿಸುತ್ತಾ ಪ್ಲಸ್ ಇರುವೆನು ವಾಸಿಸುತ್ತಲಿರುವೆನು. ಹಾಗಾದರೆ ಮಕ್ಕಳೇ, ಈ ಪದ್ಯದಲ್ಲಿ ಬಂದಿರತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.